ಇಂದು ಜಮಾಅತೆ ಇಸ್ಲಾಮಿಯ ನಿಯೋಗ ದುಷ್ಕರ್ಮಿಗಳ ಕ್ರೌರ್ಯಕ್ಕೆ ಬಲಿಯಾದ ಮರ್ಹೂಮ್ ಅಬ್ದುಲ್ ರಹಮಾನ್ ರವರ ಮನೆಯನ್ನು ಸಂದರ್ಶಿಸಿ ಅವರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳುವಂತಹ ಒಂದು ಕೆಲಸವನ್ನು ನಾವು ಮಾಡಿದೆವು. ಅಲ್ಹಮ್ದುಲಿಲ್ಲಾ.
ನಾವು ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ವಿಭಾಗದಿಂದ ಅಬ್ದುಲ್ ರೆಹಮಾನ್ ಅವರ ಮನೆಗೆ ಇಲ್ಲಿ ಬಂದಿರ್ತೇವೆ. ಅವರ ಪತ್ನಿ, ಅವರ ಸಹೋದರಿ, ಅವರ ತಾಯಿ, ಅವರೊಟ್ಟಿಗೆಲ್ಲ ನಾವು ಮಾತಾಡಿದೆವು. ಯಾವ ರೀತಿ ಅವರನ್ನು ಸಮಾಧಾನ ಮಾಡೋದು ಅಂತ ಗೊತ್ತಾಗುವುದಿಲ್ಲ. ಯಾಕೆಂದರೆ ಅವರು ಮೌನವಾಗಿದ್ದಾರೆ. ಈ ಮನೆಯೆಲ್ಲ ಅವರ ಪತ್ನಿ, ತಾಯಿ ಅವರೆಲ್ಲರೂ ಮೌನವಾಗಿದ್ದಾರೆ. ಯಾಕೆಂದರೆ ಅವರ ಮನಸ್ಸಿನ ಆಳದಲ್ಲಿ ಆಗಿರುವ ಗಾಯ, ದುಃಖ, ಅದನ್ನು ನಮ್ಮ ಎಷ್ಟು ಸಾವಿರ ಮಾತಿನಲ್ಲಿ ಸಾಂತ್ವನ ಹೇಳಿದರೂ ನಮಗೆ ಅದು ಹೋಗಲಿಕ್ಕಿಲ್ಲ. ಆದ್ದರಿಂದ ನಾವು ಸಾಂತ್ವನ ಮಾಡಿದೆವು ಅವರಿಗೆ. ಆದರೆ ಆ ನೋವನ್ನು ಅನುಭವಿಸಿದವರಿಗೆ ಅರ್ಥ ಆಗುದು.
हमारे दिल गम से भरे हुए हैं, मन भारी है, लेकिन अल्लाह के क़ज़ा और फ़ैसले पर हम राज़ी हैं। ताज़ियत पेश करने के लिए और गम की घड़ी में उनके वालिद अब्दुल कादिर साहब और उनके ससुर, उनके भाई और उनके दो छोटे छोटे बच्चों के पास हम आए हैं, उनके साथ उनकी गम की घड़ी में शरीक होने के लिए।
ಈ ಕೊಲೆ ಬಹಳ ಭಯಾನಕವಾದ ಒಂದು ಕೊಲೆ. ಯಾಕೆಂದರೆ ಪರಿಚಯ ಇರುವ, ಸಹಾಯ ಪಡೆದಿರುವ, ಒಟ್ಟಿಗೆ ಬೆರೆಯುತ್ತಿದ್ದಂತಹ ಜನರು ಕೊಲೆ ಮಾಡುವುದಂದರೆ ಸಮಾಜದಲ್ಲಿ ಯಾರನ್ನು ನಂಬಬೇಕು ಅಥವಾ ಯಾರನ್ನು ನಂಬುವ ಪರಿಸ್ಥಿತಿಯಲ್ಲೇ ಇಲ್ಲ ಎಂಬಂತಹ ಒಂದು ರೀತಿಯ ಭಯಾನಕತೆಯನ್ನು ಈ ಕೊಲೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಯಾವುದೇ ಒಂದು ಸಮಾಜದ ಉಳಿವು ಇರುವುದು ನಂಬಿಕೆಯ ಆಧಾರದಲ್ಲಿ. ವಿಶ್ವಾಸ, ನಂಬಿಕೆಯನ್ನು ಕಳ್ಕೊಂಡ್ರೆ ಯಾವುದೇ ಒಂದು ಸಮಾಜ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಆರೋಗ್ಯಪೂರ್ಣ ಸಮಾಜ ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಯಾರೆಲ್ಲ ಅಪರಾಧಿಗಳಿದ್ದಾರೆ ಮತ್ತು ಇದರ ಹಿಂದೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ದ್ವೇಷ ಭಾಷಣ ಮಾಡುವವರಿದ್ದಾರೆ, ಕೋಮು ವಿಷ ತುಂಬಿಸುವವರಿದ್ದಾರೆ, ಎಲ್ಲ ಶಕ್ತಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಅತ್ಯಂತ ಕಠಿಣವಾಗಿ ಶಿಕ್ಷೆಗೆ ಒಳಪಡಿಸಬೇಕು. ಅದರ ಅರ್ಥ ನಾವು ಪೊಲೀಸ್ ಇಲಾಖೆ ಮುಸ್ಲಿಮರಿಗೆ ಸಹಾಯ ಮಾಡಬೇಕು ಅಂತ ಹೇಳುವುದಲ್ಲ. ಪೊಲೀಸ್ ಇಲಾಖೆ, ಸರ್ಕಾರ ನ್ಯಾಯದ ಪರವಾಗಿರಬೇಕು. ನ್ಯಾಯ ದೊರಕಿಸುವ ಕೆಲಸದಲ್ಲಿ ವಿಫಲವಾದರೆ ಖಂಡಿತ ಸಮಾಜ ಅರಾಜಕತೆಯೆಡೆಗೆ ಸಾಗ್ತದೆ. ಆದ್ದರಿಂದ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ನ್ಯಾಯ ಕೊಡಿಸುವ ಕೆಲಸ ಖಂಡಿತ ಮಾಡಲೇಬೇಕು.
ಇಲ್ಲಾಂದರೆ ಅನ್ಯಾಯ ಹೀಗೆ ಮುಂದುವರಿಯುವುದಾದರೆ, ಅನ್ಯಾಯಕ್ಕೆ ಬೆಂಬಲ ಸಿಗುವುದಾದರೆ, ದ್ವೇಷ ಭಾಷಣಗಳ ವಿರುದ್ಧ ಮೌನವಾಗುವುದಾದರೆ ಖಂಡಿತ ಈ ಜಿಲ್ಲೆಗೆ ಭವಿಷ್ಯ ಇಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ.
Dakshina kannadaದಲ್ಲಿ, ದಕ್ಷಿಣ ಕರಾವಳಿಯಲ್ಲಿ ಇನ್ನು ಮುಂದೆ ಇಂತಹ ಒಂದು ಘೋರ ಘಟನೆ, ದುರಂತ ಇನ್ನು ಮುಂದೆ ನಡೆಯದಿರಲಿ ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ. ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ನಾವು ಸೌಹಾರ್ದತೆಯಿಂದ, ಪ್ರೀತಿಯಿಂದ ನಾವು ಈ ನೆಲದಲ್ಲಿ ಬಾಳಬೇಕು. ಯಾಕೆಂದರೆ ನಮ್ಮ ಎಲ್ಲರ ದೇಹದಲ್ಲಿ ಹರಿಯುವ ರಕ್ತ ಒಂದೇ. ನಮ್ಮ ಮಹಿಳೆಯರ ಯಾರೇ ಯಾವ ಮನೆಯ ಪುರುಷರಿಗೆ ದುರಂತದಲ್ಲಿ ಹತ್ಯೆಯಾದರೂ ಕೂಡ ಅದರ ನೋವು ಅನುಭವಿಸುವರು ಆ ಮನೆಯ ಮಹಿಳೆಯರಾಗಿರ್ತಾರೆ, ಮಕ್ಕಳಾಗಿರುತ್ತಾರೆ. ಆದ್ದರಿಂದ ಆ ಮಹಿಳೆಯರ ಕಣ್ಣೀರಿಗೆ ಯಾವುದೇ ಒಂದು ಧರ್ಮ ಇಲ್ಲ, ಆ ಮಹಿಳೆಯರ ಕಣ್ಣಿಗೆ ಯಾವುದೇ ಬಣ್ಣವಿಲ್ಲ. ಎಲ್ಲ ಮಹಿಳೆಯ ನೋವುಗಳು ಒಂದೇ ಆಗಿರುತ್ತದೆ. ಆದ್ದರಿಂದ ಆ ತಾಯಿ, ಆ ಹೆಂಡತಿ, ಆ ಸಹೋದರರನ್ನು ಅವರಿಗೆ ದೇವರೇ ಸಹನೆಯನ್ನು ಕೊಡಬೇಕಲ್ಲದೆ ಮತ್ತು ನಮ್ಮಿಂದ ಯಾರಿಗೂ ಸಾಧ್ಯ ಇಲ್ಲ. ಇನ್ನು ಮುಂದೆ ನಾನು ಇಷ್ಟೇ ಒಂದು ಹೇಳ್ತಿರುವುದು ಏನಂದರೆ, ನಮ್ಮ ದಕ್ಷಿಣ ಕರಾವಳಿಯಲ್ಲಿ ಧರ್ಮದ್ವೇಷಿ ಭಾಷಣ ಮಾಡುವ ಅವರನ್ನು ಮಟ್ಟ ಹಾಕಬೇಕಾಗಿದೆ ನಮ್ಮ ಸರ್ಕಾರ. ಯಾರು ಈ ಒಂದು ಇಂತಹ ಒಂದು ದೊಡ್ಡ ಒಂದು ಕೊಲೆ ಮಾಡಲಿಕ್ಕೆ ಕಾರಣರಾಗಿದ್ದಾರೆ, ಅದರ ಹಿಂದಿನ ಆ ಕೆಟ್ಟ ಶಕ್ತಿಯನ್ನು ಹಿಡಿದು ಅವರಿಗೆ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯುವಂತಹ ಶಿಕ್ಷೆಯನ್ನು ಅವರಿಗೆ ಕೊಡಬೇಕು. ಅವರಿಗೆ ಕಠಿಣ ಆದಷ್ಟು ಬೇಗ ಅದನ್ನು ಶೀಘ್ರವಾಗಿ.
ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ದೊಡ್ಡ ಜವಾಬ್ದಾರಿ ಇದೆ, ಸರ್ಕಾರಕ್ಕೆ ದೊಡ್ಡ ಜವಾಬ್ದಾರಿ ಇದೆ. ಎರಡನೆಯದಾಗಿ, ಸಮಾಜ ನಂಬಿಕೆಯನ್ನು ಖಂಡಿತ ಕಳ್ಕೊಳ್ಬಾರ್ದು. ಯಾರನ್ನು ನಂಬಬಾರ್ದು, ಯಾರನ್ನು ನಂಬುವಂತಿಲ್ಲ ಎಂಬ ಮಾನಸಿಕತೆ ಬೆಳೆಯುವುದಾದರೆ, ಯಾರು ಯಾರನ್ನು ನಂಬದ ಒಂದು ಸ್ಥಿತಿ ಬರುವುದಾದರೆ ಖಂಡಿತ ಈ ಜಿಲ್ಲೆ ಅರಾಜಕತೆಯ ಎಡೆಗೆ ಸಾಗುತ್ತದೆ. ಆದ್ದರಿಂದ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಮತ್ತೆ ನಂಬಿಕೆಯನ್ನು ಬಲಪಡಿಸುವ, ವಿಶ್ವಾಸವನ್ನು ಬಲಪಡಿಸುವ, ಪ್ರೀತಿಯನ್ನು ಬೆಳೆಸುವ ದೊಡ್ಡ ಮಟ್ಟದ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಖಂಡಿತ ವಿಶ್ವಾಸ ಹಾಳಾಗಬಾರ್ದು, ನಂಬಿಕೆಯನ್ನು ಕಳ್ಕೊಳ್ಬಾರ್ದು, ನಂಬಿಕೆ ಇಲ್ಲದ ಒಂದು ಸಮಾಜ ಆಗಬಾರ್ದು ನಮ್ಮದು. ಅದಕ್ಕಾಗಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಪ್ರೀತಿಯ, ಭ್ರಾತೃತ್ವದ, ಸಹೋದರತೆಯ ಆ ಭಾವನೆಗಳನ್ನು ಮತ್ತಷ್ಟು ಬೆಳೆಸಲು, ಅದನ್ನು ಶಕ್ತಿಪಡಿಸಲು ಎಲ್ಲ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಧಾರ್ಮಿಕ ಮುಖಂಡರು, ಅದೇ ರೀತಿ ವಿದ್ಯಾಸಂಸ್ಥೆಗಳನ್ನು ನಡೆಸುತ್ತಾ ಇರುವವರು, ಸಾಮಾಜಿಕ ಹೋರಾಟಗಾರರು, ಬರಹಗಾರರು, ಕಲಾವಿದರು, ಇವರೆಲ್ಲ ಸೇರಿಕೊಂಡು ಈ ಜಿಲ್ಲೆಯ ಸಹೋದರತೆಯ ಬಗ್ಗೆ ಮಾತಾಡಬೇಕು, ಪರಸ್ಪರ ನಂಬಿಕೆಯನ್ನು ಉಳಿಸಿಕೊಳ್ಳುವುದರ ಬಗ್ಗೆ ಮಾತಾಡಬೇಕು. ಹಾಗೆ ನಮ್ಮ ಸಮಾಜದ ನಂಬಿಕೆ ಹಾಳಾಗದಂತೆ, ನಮ್ಮ ಜಿಲ್ಲೆಯ ಪ್ರೀತಿಯ ವಿಶ್ವಾಸದ ವಾತಾವರಣ ಮತ್ತಷ್ಟು ಹಾಳಾಗದಂತೆ, ಇನ್ನೂ ಕೂಡ ಕ್ರಿಯೆಗೆ ಪ್ರತಿಕ್ರಿಯೆ, ಸೇಡು, ಹಗೆತನ, ಇದು ಈ ಮಾನಸಿಕತೆ, ಈ ರಾಕ್ಷಸೀಯತೆ ಮುಂದುವರಿಯದಂತೆ ಒಂದು ಒಳ್ಳೆಯ ಜಿಲ್ಲೆಯನ್ನಾಗಿ ನಮ್ಮ ಜಿಲ್ಲೆಯನ್ನು ಮಾರ್ಪಡಿಸುವ ಹೊಣೆಗಾರಿಕೆ ಖಂಡಿತವಾಗಿಯೂ ಈ ಜಿಲ್ಲೆಯ ಎಲ್ಲ ಹೊಣೆಗಾರರ ಮೇಲಿದೆ, ಪೊಲೀಸ್ ಇಲಾಖೆಯ ಮೇಲಿದೆ, ಸರ್ಕಾರದ ಮೇಲಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮಾತಾಡಬೇಕಾದ ಸಂದರ್ಭ ಇದು. ಇನ್ನಷ್ಟು ಹೆಣಗಳು ಬೀಳದಂತೆ, ಇನ್ನಷ್ಟು ಮಕ್ಕಳು ಅನಾಥರಾಗದಂತೆ, ಇನ್ನಷ್ಟು ಮಹಿಳೆಯರು ವಿಧವೆಯರಾಗದಂತೆ, ಇನ್ನಷ್ಟು ತಂದೆಯಂದಿರು ತಮ್ಮ ಮಕ್ಕಳನ್ನು ಕಳಕೊಳ್ಳದಂತೆ ಸುರಕ್ಷಿತವಾದ ನಿರ್ಭಯತ್ವದ ಒಂದು ಒಳ್ಳೆಯ Dakshina kannada ಜಿಲ್ಲೆಯನ್ನು ರೂಪಿಸುವಲ್ಲಿ ನಾವೆಲ್ಲ ಖಂಡಿತ ಮಾತಾಡಬೇಕು, ಕೆಲಸ ಮಾಡಬೇಕು. ಅದಕ್ಕೆ ಈ ಜಿಲ್ಲೆಯ ಎಲ್ಲ ಜನರ ಸಹಕಾರ ಇರಬೇಕಾಗಿದೆ ಮತ್ತು ನಂಬಿಕೆಯನ್ನು ಖಂಡಿತ ನಾವು ಕಳ್ಕೊಳ್ಬಾರ್ದು. ಆದ್ದರಿಂದ ಈ ನಂಬಿಕೆಯನ್ನು ಉಳಿಸಿಕೊಳ್ಳುವುದು ಇವತ್ತಿನ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಮತ್ತೆ ನಮ್ಮ ನಮ್ಮ ಸಂಬಂಧಗಳನ್ನು ಬಲಪಡಿಸೋಣ. ಅದೇ ರೀತಿ ಮೃತ ಅಬ್ದುಲ್ ರೆಹಮಾನ್ರವರಿಗೆ ದೇವನು ಕ್ಷಮಿಸಲಿ, ಅವರ ಕುಟುಂಬಕ್ಕೆ ದೇವನು ಸರ್ವಶಕ್ತನಾದ ಅಲ್ಲಾಹನು ಅವರಿಗೆ ಸಹನೆಯನ್ನು ದಯಪಾಲಿಸಲಿ. ಅದೇ ರೀತಿ ದಾಳಿಗೆ ಒಳಗಾಗಿರುವ ಶಾಫಿ ಅವರಿಗೆ ಅಲ್ಲಾಹು ಪೂರ್ಣ ಆರೋಗ್ಯವನ್ನು ದಯಪಾಲಿಸಲಿ, ಅವರ ಕುಟುಂಬಕ್ಕೆ ಕೂಡ ಅಲ್ಲಾಹು ಸಾಂತ್ವನವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಅವರನ್ನು ಬಂಧಿಸಿ ಅವರನ್ನು ಜೈಲಿ ಒಳಗೆ ತಳ್ಳದಿದ್ದರೆ ಖಂಡಿತವಾಗಿಯೂ ರಹೀಮನ ಆತ್ಮಕ್ಕೆ ಶಾಂತಿ ಇರಲಿಕ್ಕಿಲ್ಲ. ಇಂತಹ ಒಂದು ಅಮಾಯಕ, ಒಂದು ಸಜ್ಜನ, ಇಷ್ಟು ಒಂದು ಒಳ್ಳೆಯ ವ್ಯಕ್ತಿಯನ್ನು ಅವರು ಹತ್ಯೆ ಮಾಡಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಈ ಅಕ್ರಮಿಗಳಿಗೆ, ಈ ಕೊಲೆಗಾರನನ್ನು ಹಾಗೂ ಈ ಕೊಲೆ ಮಾಡಲಿಕ್ಕೆ ಪ್ರೇರಣೆ ಕೊಟ್ಟಂಥವರನ್ನು, ಯಾಕೆಂದರೆ ಯಾವುದು ಒಂದು ಮೊನ್ನೊಂದು ವಾಟ್ಸಪ್ನೊಂದು ಮಾತು, ಒಂದು ವರ್ಡ್ಸ್ ಬಂತು, ಏನಂದರೆ ರಾಮ್ ರಹೀಮನನ್ನು ಕೊಲೆ ಮಾಡಲಿಲ್ಲ, ಆದರೆ ರಾಮನ ಮನಸ್ಸಿನಲ್ಲಿದ್ದ ರಾತುರಾಮ್ ಗೋಡ್ಸೆ ಅವರಿಂದ ಕೊಲೆ ಆಯಿತು ಅಂತೇಳಿ. ಇದೊಂದು ಒಳ್ಳೆಯ ವಿಷಯ. ಯಾಕಂದರೆ ಅಂತಹ ಒಂದು ಮನಸ್ಸು, ಒಂದು ವ್ಯಕ್ತಿಯ ಮನಸ್ಸನ್ನು ಹಾಳು ಮಾಡಿ, ಕೋಮು ಪ್ರಚೋದನೆ ಮಾಡಿ ದ್ವೇಷವನ್ನು ಹುಟ್ಟಿಸುವಂಥ ಹಿಂದಿನ ಆ ಶಕ್ತಿ, ಕೆಟ್ಟ ಶಕ್ತಿ ಉಂಟಲ್ಲ, ಅದನ್ನು ಮೊದಲು ಸರ್ಕಾರ ಮಟ್ಟ ಹಾಕಬೇಕು ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಇನ್ನು ಮುಂದೆ ನಮ್ಮ ಕರಾವಳಿಯಲ್ಲಿ ಇಂಥ ಯಾವುದೇ ಒಂದು ಕೊಲೆ ನಡೆಯದಿರಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಅಷ್ಟೇ ಹೇಳಲಿಕ್ಕಿರೋದು.
ये वाक़या न सिर्फ उनके घर के लिए बल्कि पूरे Mangalore के लिए बड़ा गम का बाइस है, क्योंकि इस वाक़े के ज़रिए से जिस तरह से इस मुल्क के भाईचारे को तोड़ा गया है, इस मुल्क की मोहब्बत को तोड़ा गया है, वो हम सब के लिए फ़िक्र का विषय है। उसके लिए हम सब बहुत ज़्यादा फ़िक्रमंद हैं कि इस मुल्क की जो तारीख़ है, इस मुल्क के अंदर जो हिंदू मुस्लिम भाईचारा हमेशा से रहा है, उसको ख़त्म करने की जो कोशिश की जा रही है, उसके लिए जो जो रास्ते इख्तियार किए जा रहे हैं, उसके ख़िलाफ़ हम सब खड़े हैं, लड़ते रहेंगे और इस मुल्क को दोबारा से मोहब्बत और अमन का गहवारा बनाएंगे। हमारी यही कोशिश है, हमारा यही संदेश है। हम मोहब्बत के दावेदार हैं और मोहब्बत के दाई हैं। जिस तरह से उनके साथियों ने, जिनके साथ वो हमेशा उठते बैठते रहे, उन्हीं के साथ रहे और कभी कोई ऐसी बात नहीं रही कि उनमें आपस में कोई दुश्मनी रही हो, लेकिन महज़ जो नफ़रत का बीज बोया गया है, जिस तरह से दिलों को तोड़ा गया है और जिस तरह एक दूसरे के ख़िलाफ़ माहौल बनाया गया है, उसके नतीजे में भाई भाई के ख़िलाफ़ खड़ा हो गया है। एक बस्ती में रहने वाला साथी अपने दूसरे साथी के ख़िलाफ़ खड़ा हो गया है। ये कौन सा देश प्रेम है? ये कौन सी मोहब्बत है? ये तो देश दुश्मनी है। अगर हम इस माहौल को नहीं ख़त्म करेंगे और अगर हम इस ट्रेंड को नहीं मिटाएंगे, तब तक हम इस मुल्क को तरक्की नहीं दे सकते और आगे नहीं बढ़ा सकते। हमारा कुरान का संदेश ये है, हम यहाँ से उस भाई, जो हमारा मरहूम भाई शहीद हुआ है, उसके घर से खड़े होकर हम ये संदेश देते हैं कि कुरान ये कहता है कि किसी एक इंसान को भी, XYZ कोई भी हो, अगर बिला वजह नाहक मारा गया है, तो फिर अल्लाह के नज़दीक, क्रिएटर के नज़दीक, गॉड के नज़दीक, लॉर्ड के नज़दीक वो पूरी ह्यूमैनिटी, पूरी मानवता, पूरी इंसानियत को मारने के जैसा है। और अगर एक को बचा लिया जाए, एक की जान महफूज कर ली जाए, तो पूरी मानवता की जान महफूज कर ली जाती है। हम जानों की हिफाजत की दावत देते हैं और हुकूमत को ज़िम्मेदार बनाते हैं कि वो तमाम मामलात को समझे और जो भी ज़ालिम हैं, जो भी क्राइम करने वाले हैं, उनका हाथ पकड़े, क्योंकि जब तक इंसाफ नहीं होगा, जस्टिस नहीं होगा, अदल नहीं होगा, कभी भी अमन कायम नहीं हो सकेगा। आज हम दुआ भी करते हैं अपने मरहूम शहीद भाई के लिए और साथ ही उसका जो शाफ़ी भाई जो ज़ख्मी है, बीमार है, उसके लिए भी दुआ करते हैं, अल्लाह उसको शिफा अता फ़रमाए और जो दुनिया से चला गया, ए अल्लाह उसको शुहदा के मकाम तक पहुँचाए और जन्नतुल फ़िरदौस में आला मकाम अता फ़रमाए। हम सबको हक़ के रास्ते पर और मुल्क की तरक्की के रास्ते पर चलने की तौफ़ीक़ अता फ़रमाए। अस्सलामु अलैकुम.
അള്ളാഹു ഇഷ്ടപ്പെടാത്ത എന്ന് ഞങ്ങൾ ചൊല്ലോക്കീര. അതുകൊണ്ടിട്ടു ഇത് ഭാരി ദുഃഖ. ഞങ്ങൾ നിങ്ങളെ പെരോൽ ഈ ദുഃഖത്തിൽ ഭാಗಿയായിര. ഞങ്ങൾ നിങ്ങൾക്ക് ദുവാർന്നിര, ജുമാക്കും ദുവാർന്നിര. പിന്നെ ഞങ്ങളെല്ലാ സുബഹി ഔക്കാത്തിലുള്ള ഫസായിൽ പിന്നെയുള്ള ദുവാത്തും നിങ്ങളങ്ങ് കൂട്ടിര. ദുവാർക്കുള്ള ഹക്ക് ഞങ്ങൾക്കുണ്ട്. മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലം ഞങ്ങൾക്ക് ഓർഡറാക്കി, ആ ദുവാ സിലാഹുൽ മോമിൻ, ഒരു മോമിൻ്റെ ആയുധ ദുവാ ചൊന്നിങ്ങൾ. ഇത് കേവലം ഒരു ആവു പോവൽ ആകു ಹೋಗು ಎಂದು ಬ್ಯಾರಿಕೊತೀರ നിങ്ങൾ. ഇത് എന്തോ നന്റെ മോൻ്റെ അള്ളാഹു ആ നിലക്ക് സെലക്ഷൻ ആക്കിര ചെന്ന് ಬ್ಯಾರಿಸಿದು സബറും വേണു, ദുവം വേണു. അത് അബ്ദുറഹീമിലെ വൈഫും പെഞ്ഞായും ഭാರೀ സബർ എടുക്കേണ്ടതുണ്ട്. ആ ചെറിയ ചെറിയ മക്കളെ കാണുമ്പോൾ സ്വന്തം മാപ്പിളിൻ്റെ ഓർമ്മ ಅವರು, അബ്ബക്ക് പുള്ളിമാരെ കാണുമ്പോൾ മോൻ്റെ ഓർമ്മ ಅವರು, പലതരം സംഭവിക്കലോರು ಕೂಡ അള്ളാഹുരെ എന്തേ ഒരു സത്വ പരീക്ഷ അള്ളാഹു ആക്കിര. അത് ഞങ്ങൾ തൃപ്തിപ്പെടണം, റിളോ ആവണം, ഞങ്ങളതിനെ പൊരുത്തപ്പെടണം. അള്ളാഹു സുബ്ഹാനഹു വ തആല നിങ്ങളെ ഈ കുടുംബത്തെ, രണ്ട് കുടുംബത്തെയും അള്ളാഹു അവൻ്റെ തൃപ്തിപ്പെട്ട് നല്ല മനുഷ്യന്മാരിൽ അള്ളാഹു ഒരുമിച്ച് കൂട്ടട്ട്, അള്ളാഹു ഖൈറിലാക്കട്ട്. എല്ലാ ബലാ മുസീബാത്തിൽ തൊട്ട് അള്ളാഹു ഞങ്ങളെല്ലാവരും കാത്ത് രക്ഷിക്കട്ട്. ഇനിമേൽ ഈ ജാതി പരീക്ഷയിൽ നിന്നിട്ട് അള്ളാഹു ഞങ്ങളെല്ലാവരും ബച്ചവാക്കട്ട്. അള്ളാഹു സുബ്ഹാനഹു വ തആല ഞങ്ങളെല്ലാവരും അള്ളാഹു ഖൈറിലാക്കട്ടെ.